ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲರೂ ತುಳಸಿ ಪೂಜೆ ಮಾಡುವಾಗ ಉಪಯೋಗಿಸಬಹುದಾದಂತಹ ನಾಲ್ಕು ಮುಖ್ಯವಾದ, ಅತಿ ಪವಿತ್ರವಾದ, ಅತಿ ಶಕ್ತಿಯುತವಾದ ನಾಲ್ಕು ಶ್ಲೋಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕಗಳು ಯಾವುವು, ಅದರ ಅರ್ಥಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಎಲ್ಲ ನಾಲ್ಕು ಶ್ಲೋಕಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದ್ಸಾರಿ ಚೆಕ್ ಮಾಡಿ. ತಪ್ಪಿಲ್ಲದೆ ಸ್ಪಷ್ಟವಾಗಿ ಓದೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದರಲ್ಲಿ ಮೊದಲನೇ ಶ್ಲೋಕ ಮತ್ತು ಅದರ ಅರ್ಥ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾಃ ಯದಗ್ರೇ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ಈ ಶ್ಲೋಕದ ಅರ್ಥ ಏನಂದರೆ, ತುಳಸಿಯ ಮೂಲ ಭಾಗದಲ್ಲಿ ಅಂದರೆ ಬೇರಿನ ಭಾಗದಲ್ಲಿ ಸರ್ವತೀರ್ಥಗಳ ವಾಸಸ್ಥಾನ ಆಗಿರುತ್ತೆ. ಅಂದರೆ ಈ ಸಪ್ತತೀರ್ಥಗಳು ಅಂತ ನಾವೇನು ಕರಿತೀವಿ, ಗಂಗೆ, ಯಮುನೆ, ಗೋದಾವರಿ, ಈ ಎಲ್ಲ ಈ ಸಪ್ತ ತೀರ್ಥಗಳು ಕೂಡ ತುಳಸಿಯ ಮೂಲ ಭಾಗದಲ್ಲಿ ನಿವಾಸ ಮಾಡುತ್ತೆ. ಮತ್ತೆ ಯನ್ಮಧ್ಯೆ ಸರ್ವದೇವತಾಃ, ಸಮಸ್ತ ದೇವತೆಗಳು ಕೂಡ ತುಳಸಿಯ ಮಧ್ಯಭಾಗದಲ್ಲಿ ನಿವಾಸ ಮಾಡ ಮಾಡ್ತಾರೆ. ಅಂದ್ರೆ ತುಳಸಿ ಪೂಜೆ ಮಾಡೋದ್ರಿಂದ, ನಿತ್ಯ ಒಂದು ಸತಿ ತುಳಸಿಗೆ ಕೈ ಮುಗಿಯೋದ್ರಿಂದ, ತುಳಸಿಯ ದರ್ಶನ ಮಾಡೋದ್ರಿಂದ, ತುಳಸಿಗೆ ಒಂದು ಸತಿ ದೀಪಾರಾಧನೆ ಮಾಡೋದ್ರಿಂದ ಸಮಸ್ತ ದೇವತೆಗಳಿಗೆ ಪೂಜೆ ಮಾಡಿದಷ್ಟು ಫಲ ಸಿಗುತ್ತೆ. ಹಾಗಾಗಿ ತುಳಸಿಯ ಮಧ್ಯಭಾಗದಲ್ಲಿ ಸರ್ವ ದೇವತೆಗಳು ನಿವಾಸ ಮಾಡ್ತಾರೆ. ಯದಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ನಾಲ್ಕು ವೇದಗಳು ಕೂಡ ತುಳಸಿಯ ಅಗ್ರಭಾಗದಲ್ಲಿ ನಿವಾಸ ಮಾಡ್ತಾರೆ. ಅಂತ ತುಳಸಿ ಮಾತೆಗೆ ನಾನು ನಮಸ್ಕಾರ ಮಾಡ್ತಿದ್ದೀನಿ ಅಂತ ಈ ಶ್ಲೋಕದ ಅರ್ಥ. ಮತ್ತೆ ಎರಡನೇ ಶ್ಲೋಕ ಅದೇನಪ್ಪ ಅಂದರೆ, ಈ ಎರಡು ಶ್ಲೋಕಗಳಿಗೆ ಒಂದು ಮಹತ್ವ ಇದೆ, ಅದನ್ನು ಈ ಶ್ಲೋಕ ಆದ್ಮೇಲೆ ಹೇಳ್ತೀನಿ. ನಮಃ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ಪ್ರದಾಯಿಕೆ. ಈ ಶ್ಲೋಕ ಅಂದರೆ ನಮೋ ತುಳಸಿ ಕಲ್ಯಾಣಿ ಅಥವಾ ನಮಃ ತುಳಸಿ ಕಲ್ಯಾಣಿ. ಕಲ್ಯಾಣಿ ಅಂದರೆ ಏನು ಅಂದರೆ ಸಮಸ್ತ ಕಲ್ಯಾಣ ಗುಣಗಳನ್ನು ಹೊಂದಿರುವವಳು. ಕಲ್ಯಾಣ ಅಂದರೆ ಏನು? ಶುಭ ಅಂತ ಅರ್ಥ, ಅಥವಾ ಮಂಗಳಕರವಾದದ್ದು ಅಂತ ಅರ್ಥ. ಸರ್ವ ಮಂಗಳಕರವಾದ ಗುಣವನ್ನು ಹೊಂದಿರುವವಳು ತುಳಸಿ ದೇವಿ. ಆದ್ದರಿಂದ ಅವಳು ಸರ್ವವೂ ಮಂಗಳಕರವಾಗಿ ನಡೆಸ್ಕೊಡ್ತಾಳೆ, ಅನುಗ್ರಹಿಸ್ತಾಳೆ ಅಂತ ಅರ್ಥ. ನಮೋ ವಿಷ್ಣುಪ್ರಿಯೇ ಶುಭೆ, ಜಗನ್ಮಾತೆಯಾದ ತುಳಸಿ ದೇವಿ ಲಕ್ಷ್ಮೀ ದೇವಿ ಸಹೋದರಿ. ಅಂದರೆ ಲಕ್ಷ್ಮಿ ಬೇರೆ ತುಳಸಿ ಬೇರೆ ಅಲ್ಲ. ಆದರೆ ಸಮುದ್ರ ಮಂಥನ ಆಗಬೇಕಾದ್ರೆ ಇಬ್ಬರು ಮೊದಲು ಲಕ್ಷ್ಮಿ ಬರ್ತಾರೆ, ಆಮೇಲೆ ತುಳಸಿ ದೇವಿ ಬರ್ತಾರೆ. ಹಾಗಾಗಿ ಲಕ್ಷ್ಮೀ ದೇವಿಗೆ ತುಳಸಿ ದೇವಿ ಸಹೋದರಿ ಆಗ್ತಾಳೆ. ಆದ್ರೆ ತುಳಸಿ ಲಕ್ಷ್ಮಿ ಬೇರೆ ಬೇರೆ ಅಲ್ಲ, ಲಕ್ಷ್ಮಿನೇ ತುಳಸಿ. ನಮೋ ವಿಷ್ಣುಪ್ರಿಯೇ ಶುಭೆ, ಲಕ್ಷ್ಮಿ ಆಗಿರೋದ್ರಿಂದ ತುಳಸಿ ವಿಷ್ಣುವಿಗೆ ಪತ್ನಿ. ನಮೋ ಮೋಕ್ಷಪ್ರದೇ ದೇವಿ ನಮೋ ಸಂಪತ್ಪ್ರದಾಯಿಕೆ ಅಂತ, ನೀನೇ ಮೋಕ್ಷಪ್ರದೇ ತಾಯಿ, ನೀನು ಸಂಪತ್ಪ್ರದಾಯಿನಿ ಅಂತ ತುಳಸಿ ದೇವಿನ, ಯಾಕೆಂದ್ರೆ ತುಳಸಿ ದೇವಿನೇ ಲಕ್ಷ್ಮೀ ದೇವಿ, ಆದ್ರಿಂದ ಸ್ತುತಿಸ್ತಿದ್ದಾರೆ. ಈ ಎರಡು ಶ್ಲೋಕಗಳಿಗೆ ಏನಪ್ಪ ಲಿಂಕ್ ಅಂತ ಅಂದ್ರೆ, ಈ ಎರಡು ಶ್ಲೋಕಗಳನ್ನು ನಾವು ಯಾವಾಗ ಉಪಯೋಗಿಸ್ಬೋದು ಅಂದರೆ, ತುಳಸಿಗೆ ನೀರನ್ನು, ಜಲವನ್ನು ಸಮರ್ಪಣೆ ಮಾಡ್ತಾ ಇರಬೇಕಾದ್ರೆ ಎರಡು ಶ್ಲೋಕವನ್ನು ಹೇಳ್ಬೋದು. ಸಾಮಾನ್ಯವಾಗಿ ವಿಷ್ಣುವಿಗೆ ನಾಲ್ಕು ಪ್ರದಕ್ಷಿಣೆಗಳನ್ನು ಹಾಕ್ತಾರೆ. ಹಾಗಾಗಿ ತುಳಸಿ ದೇವಿ ಪೂಜೆಯಲ್ಲೂ ಕೂಡ ನಾಲ್ಕು ಪ್ರದಕ್ಷಿಣೆನೇ ಹೇಳಿರೋದು. ಶಾಸ್ತ್ರದ ಪ್ರಕಾರವಾಗಿ, ಪುರಾಣಗಳ ಪ್ರಕಾರವಾಗಿ ನಾಲ್ಕು ಪ್ರದಕ್ಷಿಣೆಗಳನ್ನು ತುಳಸಿಗೆ ಹಾಕ್ತಾರೆ. ಹಾಗಾಗಿ ನಾಲ್ಕು ಪ್ರದಕ್ಷಿಣೆ ಹಾಕ್ತಾ ಹಾಕ್ತಾ ಈ ಎರಡು ಶ್ಲೋಕಗಳನ್ನು ಹೇಳ್ಕೊಂಡು ತುಳಸಿಗೆ ಜಲವನ್ನು ಮೊದಲು ಮೂಲ ಭಾಗದಲ್ಲಿ ಯನ್ಮೂಲೆ ಸರ್ವತೀರ್ಥಾನಿ ಅಂತ ಮೂಲ ಭಾಗದಲ್ಲಿ, ಯನ್ಮಧ್ಯೆ ಸರ್ವದೇವತಾಃ ಅಂತ ಮಧ್ಯಭಾಗದಲ್ಲಿ, ಯದಗ್ರೆ ಸರ್ವವೇದಾಶ್ಚ ಅಂತ ಅಗ್ರಭಾಗದಲ್ಲಿ ಹಾಕ್ತಾ ತುಳಸಿಗೆ ನಮಸ್ಕಾರ ಹಾಕ್ತಾ ಈ ಇನ್ನೊಂದು ಎರಡನೇ ಮಂತ್ರ ಏನಿದೆ, ನಮ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮ ಸಂಪತ್ ಪ್ರದಾಯಿಕೆ ಅಂತ ಈ ಎರಡು ಶ್ಲೋಕವನ್ನು ಹೇಳ್ತಾ ತುಳಸಿಗೆ ಪ್ರದಕ್ಷಿಣೆ ಹಾಕ್ತಾ ಜಲವನ್ನು ಸಮರ್ಪಣೆ ಮಾಡಬೇಕು ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ಮತ್ತೆ ಇನ್ನೆರಡು ಶ್ಲೋಕ ಯಾವುದು ಅಂದರೆ, ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದ ಮಥನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ಈ ಶ್ಲೋಕವನ್ನು ತುಳಸಿ ದೇವಿಗೆ ದೀಪ ಹಚ್ಚಬೇಕಾದ್ರೆ ಅಥವಾ ಮಂಗಳಾರತಿ ಹಾಡಬೇಕಾದ್ರೆ ಈ ಶ್ಲೋಕವನ್ನು ಹೇಳ್ಬೋದು. ಅದರ ಅರ್ಥ ಏನು ಅಂದರೆ, ಪ್ರಸೀದ ತುಳಸಿ ದೇವಿ, ಅಮ್ಮ ತುಳಸಿ ಯಾವಾಗಲೂ ನಮ್ಮ ಮೇಲೆ, ಈ ಮನೆ ಮೇಲೆ, ನಮ್ಮೆಲ್ಲರ ಮೇಲೆ ಪ್ರಸೀದವಾಗಿರು, ನಿನ್ನ ಕರುಣಾ ದೃಷ್ಟಿಯನ್ನು ಯಾವಾಗಲೂ ಹರಿಸು ತಾಯಿ. ಪ್ರಸೀದ ಹರಿವಲ್ಲಭೆ, ಹರಿವಲ್ಲಭೆಯಾದ ಮಹಾಲಕ್ಷ್ಮಿ ನೀನು. ಕ್ಷೀರೋದ ಮಥನೋದ್ಭೂತೆ, ನಾನು ಆಗಲೇ ಹೇಳ್ದಾಗೆ ಕ್ಷೀರಸಾಗರ ಮಂಥನ ಮಾಡಬೇಕಾದ್ರೆ ಮೊದಲು ಲಕ್ಷ್ಮೀ ದೇವಿ ಬಂದ್ಲು, ಲಕ್ಷ್ಮೀ ದೇವಿ ಆದಮೇಲೆ ತುಳಸಿ ದೇವಿ ಬರ್ತಾರೆ. ಹಾಗಾಗಿ ಕ್ಷೀರೋದ ಮಥನೋದ್ಭೂತೆ, ಕ್ಷೀರಸಾಗರ ಮಂಥನ ಮಾಡಬೇಕಾದ್ರೆ ಉದ್ಭವಿಸಿದವಳು ನೀನು ಅಂತ ತುಳಸಿ ದೇವಿಗೆ ತುಳಸಿ ತ್ವಾಂ ನಮಾಮ್ಯಹಂ, ನಿನಗೆ ನಮಸ್ಕಾರ ತಾಯಿ ಅಂತ ಹೇಳ್ತಾ ಆರತಿ ಮಾಡೋದು, ದೀಪ ಹಚ್ಚೋದು ಈ ಶ್ಲೋಕದಿಂದ ಮಾಡ್ಬೋದು. ಮತ್ತೆ ಇನ್ನೊಂದೇನಪ್ಪ ಅಂದರೆ, ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯದಾಯಿನಿ ಆದಿ ವ್ಯಾಧಿ ಹರಾ ನಿತ್ಯಂ ತುಳಸಿ ತ್ವಾಂ ನಮಾಮ್ಯಹಂ. ಈ ಶ್ಲೋಕದ ಅರ್ಥ ಏನು ಅಂದರೆ, ಮಹಾಪ್ರಸಾದ ಜನನಿ ಅಂದರೆ ಕ್ಷೀರಸಾಗರದಿಂದ ಉದ್ಭವಿಸಿದವಳು, ಸರ್ವ ಸೌಭಾಗ್ಯದಾಯಿನಿ, ಆ ಜಗನ್ಮಾತೆ ಮಹಾಲಕ್ಷ್ಮಿ ಆಗಿರೋದ್ರಿಂದ ತುಳಸಿ ದೇವಿ ಸಮಸ್ತ ಸೌಭಾಗ್ಯವನ್ನು ಕೊಡಬಹುದು ಜಗದಂಬೆ. ಆ ಶಕ್ತಿ ಜಗದಂಬೆಗಿದೆ. ಅವಳೇ ಶ್ರೀ ಮಹಾಲಕ್ಷ್ಮಿ, ಸಮಸ್ತ ಸೌಭಾಗ್ಯಗಳನ್ನು ಕೊಡುವವಳು ತುಳಸಿ ಅಂತ. ಆದಿವ್ಯಾಧಿ ಹರಾ ನಿತ್ಯಂ, ಆದಿ ಅಂತ ಅಂದರೆ ಮನಸ್ಸಿನಲ್ಲಿರುವ ರೋಗಗಳು, ಅಂದರೆ ಮನಸ್ಸಿನ ವೈಕ್ಲವ್ಯಗಳು, ಮನೋಕ್ಷೋಭನೆಗಳು, ಮನಸ್ಸಿಗೆ ವ್ಯಾಧಿ ಇರುತ್ತಲ್ಲ ಅದನ್ನು ಆದಿ ಅಂತ ಕರೀತಾರೆ. ವ್ಯಾಧಿ ಅಂದರೆ ದೈಹಿಕವಾದ ವ್ಯಾಧಿಗಳು, ಆದಿ ವ್ಯಾಧಿ ಈ ಎರಡನ್ನೂ ದೂರ ಮಾಡುವವಳು ಆದಿ ವ್ಯಾಧಿ ಹರಾನಿತ್ಯಂ. ನಿತ್ಯವೂ ತುಳಸಿ ದೇವಿಗೆ ನಮಸ್ಕಾರ ಮಾಡ್ತಾ, ತುಳಸಿ ಪ್ರದಕ್ಷಿಣೆ ಆಗ್ತಾ, ತುಳಸಿಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಆಯುರ್ವೇದದಲ್ಲಿ ತುಳಸಿಗೆ ಎಷ್ಟು ಮಹತ್ವ ಇದೆ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ದೈವಿಕವಾಗಿಯೂ ಅದೇ ಈಗ ತುಳಸಿಯ ಸುತ್ತ ತಿರುಗೋದ್ರಿಂದ, ತುಳಸಿಯಿಂದ ಬಂದ ಗಾಳಿಯನ್ನು ಉಸಿರಾಡೋದ್ರಿಂದ, ತುಳಸಿಯ ಹತ್ತಿರ ಇರೋದ್ರಿಂದ, ತುಳಸಿಗೆ ನಮಸ್ಕಾರ ಮಾಡೋದ್ರಿಂದ ನಮಗೆ ಆದಿ ವ್ಯಾಧಿ, ಮನಸ್ಸಿನ ರೋಗ, ದೈಹಿಕವಾದ ರೋಗ ಎರಡೂ ಕೂಡ ಹರಾಮ್ ಅಂದರೆ ಹರಿಸುತ್ತಾಳೆ ತುಳಸಿ ಮಾತೆ. ಅಂಥ ತುಳಸಿ ಮಾತೆಗೆ ನನ್ನ ನಮಸ್ಕಾರ ಅಂತ ಈ ಶ್ಲೋಕದ ಅರ್ಥ. ಇನ್ನೊಮ್ಮೆ ಈ ನಾಲ್ಕು ಶ್ಲೋಕಗಳನ್ನು ಒಂದ್ಸತಿ ಹೇಳ್ಬಿಡ್ತೀನಿ. ಸ್ಪಷ್ಟವಾಗಿ ಉಚ್ಚರಿಸೋದನ್ನು ನೋಡಿಕೊಂಡು ಆಮೇಲೆ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಶ್ಲೋಕಗಳನ್ನು ಕೂಡ ಹಾಕಿರ್ತೀನಿ. ನೋಡಿಕೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ತದನಂತರದಲ್ಲಿ ಶ್ಲೋಕಗಳನ್ನು ಪೂಜೆಗೆ ಉಪಯೋಗಿಸ್ಬೋದು. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾಃ ಯದಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ನಮಃ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ಪ್ರದಾಯಿಕೆ. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದ ಮಥನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರಾ ನಿತ್ಯಂ ತುಳಸಿ ತ್ವಾಂ ನಮೋಸ್ತುತೆ. ಈ ನಾಲ್ಕು ಶ್ಲೋಕಗಳನ್ನು ನೀವು ನಿತ್ಯ ತುಳಸಿ ಪೂಜೆಯಲ್ಲಿ ಉಪಯೋಗಿಸಿ ತುಳಸಿ ಮಾತೆಯ ಲಕ್ಷ್ಮೀನಾರಾಯಣರ ಕಟಾಕ್ಷಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಇದೇ ರೀತಿಯಾದಂತಹ ಧಾರ್ಮಿಕವಾದ ವಿಷಯಗಳನ್ನು ತಿಳ್ಕೋಬೇಕು ಅಂದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದೇ ರೀತಿಯ ಧರ್ಮ ಸಂದೇಹಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ನಾನು ಸಾಧ್ಯವಾದಷ್ಟು ಎಲ್ಲ ಕಮೆಂಟ್ಗಳಿಗೂ ಉತ್ತರ ನೀಡೋಕೆ ಪ್ರಯತ್ನ ಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಶ್ರೀಮಾತ್ರೇ ನಮಃ.